ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India vs South Africa ಎರಡನೇ ಟೆಸ್ಟ್ ಪಂದ್ಯ ಸಮಯದಲ್ಲಿ ಆಯಿತು ದೊಡ್ಡ ಬದಲಾವಣೆ. ಇನ್ನು IST ಪ್ರಕಾರ ಈ ಟೈಮ್ಗೆ ಪಂದ್ಯ ಆರಂಭ. ನೋಡ್ಬೋದು, India vs south Africa ಮೊದಲ ಟೆಸ್ಟ್ ಪಂದ್ಯ ಸೌತ್ ಆಫ್ರಿಕಾ ನಮ್ಮ ವಿರುದ್ಧ ಗೆದ್ದಾಗಿದೆ. ಬಟ್ ಎರಡನೇ ಪಂದ್ಯ ನಮಗೆ ತುಂಬ ಇಂಪಾರ್ಟೆಂಟ್. ಈ ಒಂದು ಪಂದ್ಯ ಗೆಲ್ಲಬೇಕಾದ್ರೆ ನಾವು ಇದೀಗ ನಮ್ಮ ತಂಡದ ಸ್ಟ್ರಾಟಜಿ ಕೂಡ ಇಲ್ಲಿ ಬಳಸಬೇಕು. ಅಂದರೆ ಯಾವ ಸಮಯಕ್ಕೆ ಈ ಒಂದು ಪಂದ್ಯ ಆರಂಭ ಆಗುತ್ತೆ, ಅಂದರೆ ಎಲ್ಲಿ ಆರಂಭ ಆಗುತ್ತೆ ಅಂತ ಕೇಳಿದ್ರೆ ನೋಡ್ಬೋದು. ಅಂದರೆ ಮೊದಲ ಟೆಸ್ಟ್ ಪಂದ್ಯ ಈಗ ಸೆಂಚುರಿನಲ್ಲಿ ಆರಂಭ ಆಗಿತ್ತು. ಬಟ್ ಅದೇ ರೀತಿ ಎರಡನೇ ಟೆಸ್ಟ್ ಪಂದ್ಯ ಇದೀಗ ಕೇಪ್ಟೌನ್ನಲ್ಲಿ ಆರಂಭ ಆಗ್ತಿದೆ. ಈ ಒಂದು ಪಂದ್ಯಕ್ಕೆ ಟೈಮಿಂಗ್ ಎಷ್ಟಪ್ಪ ಅಂತಂದರೆ ಅದೇ ಸೇಮ್ ಟೈಮಿಂಗ್ ಅಂತ ಹೇಳ್ಬೋದು. ಅಂದರೆ 1:30ಕ್ಕೆ ಮಧ್ಯಾಹ್ನ ಈ ಒಂದು ಟೆಸ್ಟ್ ಪಂದ್ಯ ನಿಮಗೆ ಸಿಗ್ತಾ ಇದೆ. ಈ ಒಂದು ಪಂದ್ಯ ಜನವರಿ 3ನೇ ತಾರೀಕಿಂದ 7ನೇ ತಾರೀಕುವರೆಗೂ ನಡೀತಿದೆ. ಅಂದರೆ ಹೊಸ ವರ್ಷಕ್ಕೆ ನಮ್ಮ ಟೀಮ್ ಇಂಡಿಯಾಗೆ ಹೊಸ ಪಂದ್ಯ ಅಂತಲೇ ಹೇಳ್ಬೋದು. ಅದು ಸೌತ್ ಆಫ್ರಿಕಾದಲ್ಲಿ ಸೌತ್ ಆಫ್ರಿಕಾ ವಿರುದ್ಧ ಅಂತ ಹೇಳ್ಬೋದು. ಬಟ್ ನಾವಿದೀಗ ಟೆಸ್ಟ್ ಸೀರೀಸನ್ನು ಗೆಲ್ಲಕ್ಕಾಗಲ್ಲ. ಆಲ್ರೆಡಿ ನಾವು ಒಂದು ಸೀರೀಸನ್ನು ಅಂದರೆ ನಾವು ಆಲ್ರೆಡಿ ಒಂದು ಪಂದ್ಯವನ್ನು ಸೋತ್ವಿ. ಹೀಗಾಗಿ ಎರಡೇ ಟೆಸ್ಟ್ ಇರೋದ್ರಿಂದ ಒಂದು ಪಂದ್ಯ ಗೆದ್ದು ನಾವು ಈ ಒಂದು ಸೀರೀಸನ್ನು ಲೆವೆಲ್ ಮಾಡ್ಕೋಬೇಕಷ್ಟೇ. ಯಾಕೆಂದರೆ ನಮಗೆ ಈ ಒಂದು ಪಂದ್ಯ ತುಂಬ ಇಂಪಾರ್ಟೆಂಟ್. ಅಂದರೆ ಕಳೆದ ಬಾರಿ ನಮ್ಮ ಟೀಮ್ ಇಂಡಿಯಾ 1992 ಇಂದ ಇಲ್ಲಿ ಸೌತ್ ಆಫ್ರಿಕಾದಲ್ಲಿ ಯಾವುದೇ ಸೀರೀಸನ್ನು ಗೆದ್ದಿಲ್ಲ, ಬಟ್ ಸಮ ಮಾಡಿಕೊಂಡಿದೆ. ಬಟ್ ಈ ಒಂದು ಪಂದ್ಯನು ಸಮ ಆಗಲಿ ಅಂತ ನಾವು ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಾ ನೋಡ್ತಾ ಇದ್ದೀರಾ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ.